ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಹಿಳೆಯೊಬ್ಬಳು ಕುದೂರು ಹೋಬಳಿಯಾದ್ಯಂತ ಜನರಿಗೆ ಲೋನ್ ಕೊಡಿಸುತ್ತೇನೆ ಎಂದು ನಂಬಿಸಿ ಸಾವಿರಾರು ಹಣ ವಂಚನೆ ಮಾಡಿರುವ ಪ್ರಕರಣ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಹೌದು, ಅಪರಿಚಿತ ಮಹಿಳೆಯೊಬ್ಬಳು ಕುದೂರು ಹೋಬಳಿಯಾದ್ಯಂತ ಜನರಿಗೆ Aadhaar card, ID card, ration card ಮತ್ತು ಫೋಟೋ ನೀಡಿದರೆ 70,000 ರೂ ಲೋನ್ ಕೊಡಿಸುತ್ತೇನೆ ಎಂದು ವಂಚಿಸಿ ಜನರಿಂದ 2,000, 10,000, 20,000ದವರೆಗೂ ಫೋನ್ ಪೇ, ಗೂಗಲ್ ಪೇ ಹಾಗೂ ಹಣವನ್ನ ನಗದು ರೂಪದಲ್ಲಿ ಪಡೆದುಕೊಂಡು ಜನರಿಗೆ ಲೋನ್ ಕೊಡಿಸದೆ, ಜನರ ಕೈಗೂ ಸಿಗದೆ, ಫೋನ್ ಕೂಡ ರಿಸೀವ್ ಮಾಡದೆ 3 ತಿಂಗಳಿಂದ ಜನರಿಗೆ ಯಾಮಾರಿಸುತ್ತಿದ್ದಳು. ಕಳೆದ ಶನಿವಾರ ಕುದೂರು ಗ್ರಾಮದಲ್ಲಿ ಬಂದಿದ್ದ ಈ ಮಹಿಳೆಯನ್ನ ಕಂಡು ಜನರೇ ಈಕೆಯನ್ನ ಹಿಡಿದು ಕುದೂರು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದರು. ಶನಿವಾರ ಕುದೂರು ಪೊಲೀಸ್ ಠಾಣೆಯಲ್ಲಿ ಮಹಿಳೆಯು ನಡೆಸಿದ ಹೈಡ್ರಾಮಾ ಹೇಗಿತ್ತು ಎಂಬುದನ್ನ ಈ ವರದಿಯಲ್ಲಿ ನೋಡೋಣ.
ಲತಾ ಮತ್ತೆ ರತ್ನಮ್ಮ.
ಯಾವ ಬ್ಯಾಂಕು?
ಸರ್, ಆಂಬಿಟ್.
ಎಲ್ಲ ಇಲ್ಲ ಇಲ್ಲ.
ನಿಮ್ದೇ ಬೇರೆ, ಅವ್ರದ್ದೇ
ಆಯ್ತು.
ಸರ್, ಡಿಸ್ಪೋಸ್ಮೆಂಟಿಗೆ ಬಂದಿದೆ. ಸೊ ಸರ್ ಹತ್ರನೇ ಮಾತಾಡಿ, ಡೈರೆಕ್ಟ್ ಆಗಿ ಆಫೀಸ್ ಹತ್ರನೇ ನಡೀರಿ, ತೋರಿಸ್ತೀನಿ ನಾನು, ಓಕೆನಾ? ಇವ್ರದ್ದೆಲ್ಲ ನಮ್ದು ಓನ್ ಫೈನಾನ್ಸ್ ಇತ್ತು ಸರ್. ಅದರಿಂದ ಇವರು ಫಂಡ್ ಮಾಡ್ತೀನಿ ಅಂತ 10 ಜನ, 9 ಜನ ತಗೊಂಡಿರೋದು ಗ್ರೂಪ್ಗೆ. 70-70 ಸಾವಿರ, 70-70 ಸಾವಿರ ಕೊಡ್ತೀನಿ, 10 ದಿನದಲ್ಲಿ ಮಾಡ್ಕೊಡ್ತೀನಿ ಅಂತಾನೆ ಒಪ್ಕೊಂಡಿರೋದು. ಸೊ
70,000 ಲೋನು.
70,000 ತಿಂಗಳಿಗೆ ಒಂದ್ಸತಿ ಕಟ್ಕೊಂಡು ಹೋಗೋ ಥರ ಮಾಡ್ಕೊಡ್ತಾ ಇರೋದು. ಸೊ ಒಬ್ಬೊಬ್ಬರಿಗೆ ಸಿಂಗಲ್ ನಾವು ಅಮೌಂಟ್ ಕೊಟ್ಟರೆ ಅಮೌಂಟ್ ವಸೂಲಿ ಆಗ್ತಿಲ್ಲ. ಅದಕ್ಕೋಸ್ಕರ ಗ್ರೂಪ್ ಮಾಡ್ಕೊಂಡು ಬಾಂಡ್ ಪೇಪರ್ ತಗೊಂಡು ಅದ್ರ ಮೇಲೆ ಸಿಗ್ನೇಚರ್ ಮಾಡ್ಕೊಂಡು ಲೋನ್ ಕೊಡೋಣ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ಕೊಂಡು ಅವ್ರ ಹತ್ರ ತಗೊಂಡಿದ್ದೀನಿ. 10 ದಿನ ನಾನು ರೈಟಿಂಗ್ ಅಲ್ಲಿ ಬರ್ಕೊಡ್ತೀನಿ, 10 ದಿನದ ಒಳಗಡೆ ಅವ್ರಿಗೆ ಲೋನ್ ಆಗಿಲ್ಲ ಅಂತ ಹೇಳಿದ್ರೆ, ಸೊ ನಾನು ಏನಿದೆ ಸ್ಟೇಷನ್ಗೆ ಬಂದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವ್ರದ್ದೇನಿದೆ ಡಿಸ್ಪೋಸ್ಮೆಂಟ್ ಎಲ್ಲಿದೆ ಅವ್ರದ್ದು ಯಾರ್ದು?
ಎಷ್ಟು ಜನದ್ದು?
ಇಬ್ರದ್ದು.
ಯಾರು, ರತ್ನಮ್ಮ ಮತ್ತೆ ಲತಾ?
ಲತಾ ಅವ್ರದ್ದು. ಸೊ ಬ್ಯಾಂಕಲ್ಲೇ ಕರ್ಕೊಂಡು ಹೋಗ್ತೀನಿ, ಬ್ಯಾಂಕಲ್ಲೇ ಮಾತಾಡ್ತೀನಿ. ಇವ್ರದ್ದು ಒಬ್ರದ್ದು ಯಾರ್ದು ಹೇಳಿ, ಅವ್ರದ್ದು ನಾಗಮ್ಮ ಅವ್ರದ್ದು. ಅವ್ರದ್ದು ಡೈರಿ ಕೇಸ್, ಹಸುಗಳು ಲೋನು. ಕ್ರೆಡಿಟ್ನವ್ರ ಹತ್ರ ಮಾತಾಡಿದ್ದೀನಿ, ಅವ್ರ ನಂಬರ್ ನಿಮಗೆ ಕೊಡ್ತೀನಿ, ಓಕೆನಾ? ಅವ್ರ ನಂಬರ್ ನಿಮಗೆ ಕೊಡ್ತೀನಿ ಸರ್, ಕ್ಲಿಯರ್ ಮಾಡ್ತೀನಿ.
ಇನ್ನು 29 ಜನ.
ಹಾ?
ಇನ್ನು 29 ಜನ.
ಸರ್, 29 ಜನ ಇಲ್ಲ ಸರ್. ಇವ್ರದ್ದು ಬಂದು 9 ಜನ. ಅದೇ ನಾನು ಹೇಳಿದ್ನಲ್ಲ, 9 ಜನದ ಏನಿದೆ?
70,000.
70,000 ಮಾತ್ರ.
70,000, 70,000 ಕೊಡಕ್ಕೆ ಏನ್ ಡಾಕ್ಯುಮೆಂಟ್ ತಗೊಂಡಿದ್ದೀರಾ?
Sir, Aadhaar card, PAN card ಮಾತ್ರ ತಗೊಂಡಿದ್ದೀನಿ.
ಅಷ್ಟೇ. ಈ ಸಲ ತಗೊಂಡಿಲ್ಲ.
ಅಗ್ರಿಮೆಂಟ್ ಈ ಸಲ ನಾನು ಮನೇಲಿ ಮಾಡ್ತಿಲ್ಲ, ಸರಿನಾ? ಈ ಸಲ
ಎಷ್ಟು ಜನ ಹತ್ರ ಈ ಸಲ ತಗೊಂಡಿದ್ದೀರಾ?
ಇಬ್ಬರ ಹತ್ರ.
ರತ್ನಮ್ಮ ಮತ್ತೆ ಲತಾ. ಮೂರು ಜನ ಐತೆ. ಈಗ ನೀವು ಇಬ್ಬರೇ ಹೇಳಿದ್ರ, ಲತಮ್ಮ ಮತ್ತೆ
ಸರ್, PDO sir ಇವ್ರ ಹತ್ರ ಏನ್ ಹೇಳಿದ್ರು, 12,000 ದುಡ್ಡು ಕೊಟ್ರೆ ನಾನು ಈ ಸ್ವತ್ತು ಕೊಡ್ತೀನಿ ಅಂತ ಇವ್ರ ಹತ್ರ ಒಪ್ಕೊಂಡಿದ್ರು. ಇವ್ರ ಹತ್ರ ನಾನು ಏನ್ ಮಾಡಿದೆ, ಇವ್ರ ಹತ್ರ PDO ಸರ್ಗೆ ಮಾತಾಡಿದೆ. ಸೊ PDO sir ನಮಗೆ ಪರಿಚಯ ಇರೋದ್ರಿಂದ ನವಗ್ರಾಮದ್ದು ಇನ್ನೂ 2 ವರ್ಷ ಈ ಸ್ವತ್ತು ಆಗ್ತಾ ಇದೆ.
ಆಗಲ್ಲ, ಆಗಲ್ಲ.
ಆಗಿರ್ಲಿಲ್ಲ.
ಖಂಡಿತ ಹೌದು.
ನಾನು ಬಂದೆ, ಅದೇ ಸ್ವತ್ತು ಮಾತಾಡಿದ್ರು. PDO sir ಹತ್ರ ಡೈರೆಕ್ಟ್ ಆಗಿ ಮಾತಾಡ್ಕೊಂಡೆ. ಮಾತಾಡ್ಕೊಂಡು ನಾನು ಮೂರು ಈ ಸ್ವತ್ತಿಗೆ ಮಾತ್ರ ರೆಫರ್ ಮಾಡಿದ್ದೆ. ಪೂರ್ತಿ ನವಗ್ರಾಮದೇ ಈ ಸ್ವತ್ತಾಯ್ತು. ನಾನು ಇಲ್ಲ ಅಂತ ಹೇಳ್ತಿಲ್ಲ. ಸೊ ಎರಡು ಈ ಸ್ವತ್ತನ್ನ ತಗೊಂಡು ನಾನು ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಓಕೆನಾ? ಅದು ಎಂಡಿಂಗ್ ಅಲ್ಲಿ ಡಿಸ್ಪೋಸ್ಮೆಂಟ್ ಒಂದೇ ಬಾಕಿ ಇರೋದು.
ಆಮೇಲೆ
Sir,
ಬಾರಪ್ಪ ಇಲ್ಲಿ.
Okay sir, online.
ನೀನು ಎಷ್ಟಪ್ಪ ಕೊಟ್ಟಿದ್ಯಾ?
ಸಾವಿರದ
ನೀನು ಎಷ್ಟು ಕೊಟ್ಟಿದ್ಯಾ? ಅಮೌಂಟ್ ಎಷ್ಟು ಕೊಟ್ಟಿದ್ಯಾ?
1,300.
ಎಂಟು ಜನ, ಎಂಟು ಜನದ್ದು.
1,320 ರೂಪಾಯಿ ಆನ್ಲೈನ್ ಅಪ್ಲಿಕೇಶನ್.
ಓಕೆ.
220 ರೂಪಾಯಿ agreement.
Document
Sir, Aadhaar card, identity card, PAN card, passbook, current bill ಎಲ್ಲ
ಇವ್ರದ್ದು ಯಾವ ಸ್ಟೇಜಲ್ಲಿ, ಇವ್ರದ್ದು ಯಾವ ಸ್ಟೇಜಲ್ಲಿ ಐತೆ?
ಸರ್, ಇವ್ರದ್ದು ಸೋಮವಾರ ಮಂಗಳವಾರ ಬಂದು ನಾನೇ ಕ್ಲಿಯರ್ ಮಾಡ್ಕೊಡ್ತೀನಿ. 50-50 ಸಾವಿರ ಮಾತ್ರ. 50,000.
ಎಂಟು ಜನ, ಎಂಟು ಜನ.
ಇವ್ರದ್ದು ನಾಗಮ್ಮ ಅವ್ರದ್ದು ಇದು ಸರ್, ಡೈರಿ ಕೇಸು ಸರ್. ಅವ್ರದ್ದು ಹಸುಗಳ ಮೇಲೆ ಲೋನು. ಅವರು ಸೋಮವಾರ ಬರ್ತಾರೆ. ಡೈರೆಕ್ಟ್ ಆಗಿ ಕ್ರೆಡಿಟ್ ಮ್ಯಾನೇಜರ್ ನಂಬರ್ ಕೊಡ್ತೀನಿ ನಿಮಗೆ, ರಮೇಶ್ ಅಂತ ಹೇಳ್ಬಿಟ್ಟು, ಓಕೆನಾ? ಓಕೆನಾ ಸರ್? ಇಷ್ಟೆಲ್ಲ ನಾನು ಹೇಳ್ತಾ ಇರೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ ಸರ್. ದೊಡ್ಡ ಇಶ್ಯೂ ಮಾಡಿದ್ದು ರತ್ನಮ್ಮ ಮತ್ತೆ ಇವರಿದಾರಲ್ಲ, ಲತಾ ಇದಾರಲ್ಲ, ನೀವೇ ಸೋಮವಾರ ದಿನ ಜೊತೆಲಿ ಬನ್ನಿ, ಡೈರೆಕ್ಟ್ ಆಗಿ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ. ನಾವು ನಮ್ಮ ಮನೆ ಇಲ್ಲೇ ಸಲೀಮಣ್ಣ ಅವ್ರ ಮನೇಲಿ ಇರೋದು. ಸೊ
ಈಗ ನಾಳೆ ಖಾಲಿ ಮಾಡಿ 4 ತಿಂಗಳಾಯ್ತು. ಅಲ್ಲಿ ಹೋಗಿ ಬೇಡ, ಇಲ್ಲೇ.
4 ತಿಂಗಳಾಗಿರೋದು.
ಇಲ್ಲ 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 ಇಲ್ಲ, 4 ತಿಂಗಳಾಗಿಲ್ಲ. ನನ್ನ ಮಗಳು ಹುಷಾರಿಲ್ಲ ಅಂತ ಅಜ್ಜಿ ಮನೇಲಿ ಇದ್ದೀನಿ ನಾನು. ಅದನ್ನು ಹೇಳಿದ್ದೀನಿ, ನನ್ನ ಮಗಳು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಮನೇಲೇ ಇರೋದು ಅಂತಾನೆ ಕಸ್ಟಮರ್ ಹತ್ರ
ಈ ಸತಿಗೆ ಎಷ್ಟು ಕೊಟ್ಟು, ಈ ಸತಿಗೆ ಎಷ್ಟು ಕೊಡ್ಸಿ ಅಂತ ಹೇಳಿದ್ರ?
ಸರ್.
ಈ ಸತಿ
ಇವ್ರು ಮಾತ್ರ 5,000 ತಗೊಂಡಿದ್ದೀನಿ ಸರ್, ಬೇರೆಯವ್ರು ತಗೊಂಡಿಲ್ಲ.
ಹಂಗಲ್ಲ ಮೇಡಮ್, ಈಗ ರತ್ನಮ್ಮ ಮತ್ತೆ ನಾಗಮ್ಮ ಮತ್ತೆ ರತ್ನಮ್ಗೆ ಎಷ್ಟು ತಗೊಂಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ರತ್ನಮ್ಮ ಅವ್ರದ್ದು 7 ಲಕ್ಷ ಕ್ರೆಡಿಟ್ ನೋಟ್ ಬಂದು 7 ಲಕ್ಷ ಸರ್.
7 ಲಕ್ಷ, 7 ಲಕ್ಷ. ಅಮೌಂಟ್ ಎಷ್ಟು ತಗೊಂಡಿದ್ದೀರಾ?
3,500 ಫಸ್ಟ್ ಲಾಗಿನ್ ಫೀಸ್ ತಗೊಂಡಿದ್ದ.
ರತ್ನಮ್ಮ ಬಾರಮ್ಮ ಇಲ್ಲಿ, ರತ್ನಮ್ಮ
3,650 ಫಸ್ಟ್ ತಗೊಂಡಿದ್ದ. ನಮ್ಮ ಸೀನಿಯರ್ ಬಂದು ನಾನು DSC ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಬಾರಮ್ಮ ಇಲ್ಲಿ, ರತ್ನಮ್ಮ.
ಆಮೇಲೆ 2,500 ಕೊಟ್ಟರು ಅವರು. ಓಕೆನಾ ಸರ್? 6,500 ಆಯ್ತಾ ಅವ್ರದ್ದು? 6,500 ಆದ್ಮೇಲೆ ನೆಕ್ಸ್ಟ್ ಇವರು ಅಗ್ರಿಮೆಂಟ್ಗೆ ಅಂತ 1,600 ರೂಪಾಯಿ ಕೊಟ್ಟಿದ್ದಾರೆ.
ಓಕೆ
1,800 ರೂಪಾಯಿ DD ಕೊಟ್ಟಿದ್ದಾರೆ, ಅದು ಚೆಕ್ ಸಮೇತ ಕೊಟ್ಟಿದ್ದಾರೆ.
ಓಕೆ.
1,600 ರೂಪಾಯಿ ಸರಟಿಲೇ ಕೊಟ್ಟಿದ್ದಾರೆ. ಸರಿನಾ? ಇಬ್ರು ಅಷ್ಟೇ ಸರಟಿಲೇ ಕೊಟ್ಟಿದ್ದಾರೆ
ಅಲ್ಲ ಮೇಡಮ್, ನೀವು ತಗೊಳೋದು ಯಾವಾಗ? ನಿಮ್ಗೆ ಇನ್ನೊಂದು ಲಾಗಿನ್ ಹೇಳ್ತಿ ಕೇಳಿ, ನೀವು ಡಾಕ್ಯುಮೆಂಟ್ಸ್ ತಗೊಂಡಾಗ ಲಾಗಿನ್ ಆಗಬೇಕು.
ಸರ್. ನಾವು ಹಾಂ ಲಾಗಿನ್
ಲಾಗಿನ್ ಆದ್ಮೇಲೆ OTP ಬರುತ್ತೆ, 3 OTP ಬರುತ್ತೆ. ಹೇಳ್ತಾ ಮಾಡ್ಕೊಳ್ಳಿ, 3 OTP ಬಂದಾಗ ಕಸ್ಟಮರ್ಗೆ ಹೇಳ್ಬೇಕು. ಆ OTP ಬಂದಾದ್ಮೇಲೆ ನೀವು ನಿಮ್ ಲೋನ್ ಕ್ರೆಡಿಟ್ ಆಗುತ್ತೆ, ನಿಮ್ಗೆ ಲೋನ್ ಸಾಂಕ್ಷನ್ ಆಗುತ್ತೆ, ನೀವು ಹೇಳ್ಬೇಕು. ಅದ್ ಹೇಳಿದ್ರೆ ಅವ್ರಿಗೆ
ಹೇಳಿದ್ದೀವಿ ಸರ್, ಅವ್ರಿಗೆ ಹೇಳಿದ್ದೀವಿ.
ಹೇಳಿದ ಬಾರಮ್ಮ ಇಲ್ಲಿ.
ಅವ್ರಿಗೆ ಮೆಸೇಜ್, ಅವ್ರ ಫೋನಲ್ಲಿ ಮೆಸೇಜ್ಗಳು ಇದಾವೆ ನೋಡಿ ಸರ್.
ಈಗ ನಿಮ್ಗೆ OTP ಬಂದದ?
ಬ್ಯಾಂಕ್ ನಲ್ಲಿ ಮತ್ತೆ ಬಂದಾಗ ಮಾತಾಡಿದಾಗ ನೀವು ಚೆಕ್ ಎಲ್ಲ ಕೊಟ್ಟಿರಲ್ಲ.
ಬಾರಮ್ಮ ಇಲ್ಲಿ, ಬಾಯಿ ಕೇಳ, ಅವ್ರು ಹೇಳ್ತಾವ್ರೆ, ಅರ್ಥ ಮಾಡ್ಕೋ.
ಯಾವ OTP ಅಲ್ಲ ಕಣ್ರಿ, ಬ್ಯಾಂಕ್ ನಲ್ಲಿ ನಿಮಗೆ ಚಾರ್ಜ್ ಇದನ್ನ ಕೊಟ್ಟಿದಾರಲ್ಲ ಅದನ್ನ ತಗೊಂಡ್ ಬನ್ನಿ. ಒಂದ್ ನಿಮಿಷ ಕೇಳಿ, ಚೆಕ್ ತಗೊಂಡಿದಾರ ತಾನೆ?
ಬಾರಮ್ಮ,
ಚೆಕ್
ಅಮ್ಮ, ಇರೋ ಇರಮ್ಮ,
ಲತಮ್ಮ, ನಿನ್ಗೆ ಎಷ್ಟಮ್ಮ ಕೊಟ್ಟಿದೆ ಅಮೌಂಟು? ಎಷ್ಟು ಕೊಟ್ಟಿದೆ ಅಮೌಂಟು?
3,500 ಆಯ್ತು.
ಓಕೆ,
2,500 ಓಕೆನಾ?
ಹಾ ಸರ್, ಹೇಳ್ತಿಲ್ಲ ನಾನೇನೆ.
ಆಯ್ತು. ಆಮೇಲೆ
1,800.
ಆಯ್ತು, ಆಮೇಲೆ 1600, 600.
600 ಅಂಟಿ ಅಕೌಂಟ್ ಮಾಡ್ಸಕ್ಕೆ
ಅಮ್ಮ
ಅದೇನೇ ನಾನು ಹೇಳ್ತಾ ಇರೋದು. ಹಲೋ, ಆ ಬ್ಯಾಂಕ್ ಹತ್ರ ನಾನು ಒಂದ್ ನಿಮಿಷ ಬಿಡಿ, ಇವಾಗ ನಿಮಗೆ ಲೋನ್ ಬೇಡ ತಾನೇ, ಕ್ಯಾನ್ಸಲ್
ಇರಮ್ಮ. ಅಲ್ಲಮ್ಮ, ಇಷ್ಟೆಲ್ಲ ಅಮೌಂಟ್ ಏನ್ ಕಮ್ಮ ತಗೊಂಡಿದ್ಯಾ?
ಸರ್, ಎಲ್ಲ ಪ್ರೊಸೆಸ್ ಆಗಿದೆ.
ಅಲ್ಲಮ್ಮ, ಒಂದ್ ಕೆಲಸ ಲಾಗಿನ್ ಮಾಡಕ್ಕೆ ಬರೀ 700 ರೂಪಾಯಿ ದುಡ್ಡು ಮಾತ್ರ ತಗೊಳೋದು.
ಯಾರು ಸರ್ ತಗೊಳೋದು?
ಹೌದು, ಈಗ ಪ್ರೂಫ್ ಕೊಡ್ಲಾ ನಾನು?
ಯಾರು ಸರ್ ತಗೊಳೋದು?
ಪ್ರೂಫ್ ಕೊಡ್ಲಾ?
ಹಾ ಸರ್, 1,000 ಬ್ಯಾಂಕ್ ಇದೆ ಸರ್.
ಬರೀ ಲಾಗಿನ್ ಮಾಡಕ್ಕೆ 700 ಮಾತ್ರ ಕೊಡೋದು, ಯಾವುದೇ ಕಾರಣಕ್ಕೂ ಅಷ್ಟೊಂದು ಅಮೌಂಟ್ ತಗೊಳಲ್ಲ ಅಮ್ಮ.
1,000 ಬ್ಯಾಂಕ್ ಇದೆ.
ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಇಲ್ಲ.
ಒಂದೊಂದ್ ಬ್ಯಾಂಕ್ ಅಲ್ಲಿ
ಈಗ ಆಯ್ತು, ಈಗ ಇವಾಗ ಲತಮ್ಮನ್ ತಗೊಂಡಲ್ಲ, ಲತಮ್ಮನ್ಗೆ ಸೂಟಿ ಯಾರು ತಗೊಂಡಿದ್ಯಾ?
ಸರ್ ಅವ್ರ ಅಳಿಯ ಮಾತಾಡಿ.
ಆಯ್ತು, ಅಳಿಯಿಂದ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ಯಾ?
ಹಾ ಸರ್, ಅಳಿಯ ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಅವ್ರದ್ದು ಇಲ್ಲ ಅಂದ್ರೆ ಇವ್ರದ್ದು ತಗೊಂಡೋಗಿದ್ದೀನಿ.
ಹಾ, ಕರೆಕ್ಟಾಗಿದ್ಯಾ? ಅಲ್ಲ, ಕರೆಕ್ಟಾಗಿದ್ಯಾ?
ಅವ್ರದ್ದು ಇದು ಲೋನ್ ಟ್ರ್ಯಾಕ್ ಇಲ್ಲ ಸರ್ ಯಾವ್ದು.
ಮತ್ತೆ ಹೆಂಗ್ ಹೆಂಗಾಗುತ್ತೆ ಲೋನು?
ಸರ್ ಅಕೌಂಟ್ ನೀವು ಅಕೌಂಟ್ ಓಪನ್ ಮಾಡ್ಕೊ ಸರ್. ಇವ್ರದ್ದು ಸ್ಟೇಟ್ಮೆಂಟ್ ತಗೊಂಡಿದ್ದೀನಿ
ಲಂಚ ಹೆಂಗಮ್ಮ ಇಸ್ಕೊಂಡೆ ನೀನು?
ಅಮ್ಮ ಹಂಗಲ್ಲಮ್ಮ, ಅವತ್ತು ಕ್ರೆಡಿಟ್ ಇಲ್ಲ. ಇನ್ನೊಂದು ಅವರು ಲಾಗಿನ್ ಮಾಡಿದಾಗ ನಿನ್ಗೆ ಸ್ಕೋರ್ ಬರ್ಲಿಲ್ಲ ಅಂದ್ರೆ ಹೆಂಗ್ ಮಾಡ್ತೀಯ ಲೋನು?
ಸರ್. ಓಡಿ ಇದ್ರು ಮಾಡ್ತೀನಿ ನಾನು. ಒಂದೊಂದ್ ಬ್ಯಾಂಕ್ ಅಲ್ಲಿ ಒಂದೊಂದು ಬ್ಯಾಂಕ್ ಅಲ್ಲಿ ಇದೆ.
ಹೆಂಗಮ್ಮ ಮಾಡ್ತೀಯ? ಹೆಂಗಮ್ಮ ಮಾಡ್ತೀಯ? ಅಮ್ಮ ಅಯ್ಯೋ ತಗೊಳಮ್ಮ, ಈಗ ಸ್ಕೋರ್ ಎಷ್ಟಮ್ಮ ಬರ್ಬೇಕು ನಿಮ್ಗೆ?
600 ಸರ್.
600 600 ಬಂದದ ಅವ್ರು ಅಲ್ಲಿಂದ ಬಂದಿದ್ಯಾ?
ಅವ್ರ 600 ಬಂದಿದೆ ಸ್ಕೋರ್. ಬ್ಯಾಂಕ್ ಅಕೌಂಟ್ ಇಲ್ಲ ಅವ್ರದ್ದು. ಸ್ಟೇಟ್ಮೆಂಟ್ ಇವ್ರು ತೆಗೆಸ್ಕೊಂಡು ಹೋಗಿದ್ದೀನಿ ನಾನು.
ಯಾರ್ದ?
ಅವ್ರದ್ದು ಅವ್ರ ಇವ್ರ ಅಳಿಯ ಅವ್ರದ್ದು ಬ್ಯಾಂಕ್ ಅಕೌಂಟ್ ಇಲ್ಲ ಕೇಳಿ ಹೇಳಿ.
ಆಯ್ತು.
ಅಕೌಂಟ್ ನಾವೇ ಓಪನ್ ಮಾಡಿಸ್ಕೊಂಡಿದೀವಿ. ಇವ್ರದ್ದು ಮಿನಿ
ನೋಡಿ ಸರ್, ಮಹೇಶ್ ಸರ್, ಇದು ಬೋಗಸ್ಸು, ಇದೆಲ್ಲ ಮೋಸ ಮಾಡೋರೆ, ಅಮಾಯಕರಿಗೆ ಗೊತ್ತಿಲ್ಲ. ಇನ್ನೊಂದು, ಇವತ್ತು ಸಿವಿಲ್ ಸ್ಕೋರ್ 700 ಇದ್ರೆ ಮಾತ್ರ ಲೋನ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಲೋನ್ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ.
600 ಅಬೌವ್ ಇದ್ರೆ ಮಾಡ್ತಾರೆ.
ಇದೆಲ್ಲ ಫ್ರಾಡು.
ನಾಗಾರ್ಜುನ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಿವರೆಗೂ ಮೋಸ ಹೋಗೋರಿರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಕಣ್ರಿ.